ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶೀರ್ಷ ಮಾಸದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯ ಆಚರಣೆಯ ಕಥೆಯನ್ನು ನೋಡೋಣ. ಹಾಗೆಯೇ ಗಣೇಶ ಯಾಕೆ ಆದಿಪೂಜಿತನಾದ, ಗೋಸ್ವಾಮಿ ತುಳಸಿದಾಸರ ವಿವರಣೆಯನ್ನು ನೋಡೋಣ, ಅದರ ಬಗ್ಗೆ ಇರುವಂತಹ ಒಂದು ಕಥೆಯನ್ನು ನೋಡೋಣ. ಹಾಗೆಯೇ ಗಣಪತಿಯ ಪರಮ ಭಕ್ತನೊಬ್ಬನ ಕಥೆ, ಆತ ಹೇಗೆ ತನ್ನ ಭಕ್ತಿಯಿಂದ ದೇವರ ಸ್ವರೂಪವನ್ನು ಬದಲಿಸಿದ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಮೊದಲು ಮಾರ್ಗಶೀರ್ಷ ಮಾಸದಲ್ಲಿ ಬರುವಂತಹ ಇವತ್ತಿನ ಈ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ನೋಡೋಣ, ಅದರ ಕಥೆಯನ್ನು ಕೇಳೋಣ. ಗಣೇಶನೇ ಹೇಳಿದಂತೆ ಅದರ ಕಥೆ ಈ ರೀತಿಯಾಗಿದೆ. ಪಾರ್ವತಿ ಮಾತೆ ತನ್ನ ಪುತ್ರ ಗಣೇಶನನ್ನ ಕೇಳ್ತಾಳೆ, ವತ್ಸ, ಮಾರ್ಗಶೀರ್ಷ ಮಾಸದಲ್ಲಿ ಬರುವಂತಹ ಚತುರ್ಥಿಯ ದಿನ ಯಾವ ವ್ರತ ಹಾಗೆಯೇ ಯಾವ ದೇವರನ್ನ ಪೂಜಿಸಬೇಕು ಅಂತ. ಆಗ ಗಣೇಶ ಹೇಳ್ತಾನೆ, ಮಾತೇಶ್ವರಿ, ಮಾರ್ಗಶೀರ್ಷ ಮಾಸದಲ್ಲಿ ಗಜಾನಂದ ಎಂಬ ಹೆಸರಿನ ಗಣೇಶನ ವ್ರತವನ್ನು ಮಾಡಬೇಕು. ಆ ದಿನ ನಿರಾಹಾರದಿಂದ ಇದ್ದು ಚಂದ್ರೋದಯವಾದಾಗ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಆ ದಿನದಲ್ಲಿ ಎಳ್ಳು, ಅಕ್ಕಿ, ಜವೆಯನ್ನು ದಾನ ಕೊಟ್ಟು ಹವನವನ್ನು ಮಾಡಿ ಕೊನೆಯಲ್ಲಿ ಅರ್ಘ್ಯ ಪ್ರದಾನ ಮಾಡಿ ಭೋಜನವನ್ನು ಮಾಡಬೇಕು ಎಂಬುದಾಗಿ ಪಾರ್ವತಿ ಪುತ್ರ ಹೇಳ್ತಾನೆ. ಅದಕ್ಕೆ ಸಂಬಂಧಿಸಿದ ಕಥೆಯನ್ನು ಕೂಡ ಗಣೇಶ ತನ್ನ ತಾಯಿಗೆ ಮುಂದೆ ಹೇಳ್ತಾ ಹೋಗ್ತಾನೆ. ತ್ರೇತಾಯುಗದಲ್ಲಿ ಮಹಾರಾಜ ದಶರಥನಿಗೆ ಶ್ರವಣಕುಮಾರನ ತಂದೆ ಶಾಪವನ್ನು ಕೊಡ್ತಾನೆ. ಏನಂತ ಅಂದರೆ, ನೀನು ನನ್ನ ಪುತ್ರನನ್ನು ಕೊಂದು ನನಗೆ ಪುತ್ರ ವಿಯೋಗವನ್ನು ಅದರ ದುಃಖವನ್ನೂ ಕೊಟ್ಟಿರುವೆ. ಅದೇ ರೀತಿ ನೀನು ಕೂಡ ಪುತ್ರ ವಿಯೋಗದಲ್ಲೇ ನರಳಿ ಸಾಯುವ ಹಾಗೆ ಆಗಲಿ ಅಂತ. ದಶರಥನಿಗೆ ಮಕ್ಕಳಿಲ್ಲದೆ ಆತ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿ ಅದರಿಂದ 4 ಮಕ್ಕಳನ್ನು ಪಡೆದ. ಅದರಲ್ಲಿ ದೊಡ್ಡವನ ಹೆಸರು ಶ್ರೀರಾಮಚಂದ್ರ. ಅವನ ವಿವಾಹ ಸೀತೆಯ ಜೊತೆ ಆಗ್ತದೆ. ತಂದೆಯ ಆಜ್ಞೆಯಂತೆ ಆತ 14 ವರ್ಷ ವನವಾಸವನ್ನು ಮಾಡ್ತಾನೆ. ಸೀತೆ ಹಾಗೂ ಲಕ್ಷ್ಮಣರು ಅವನಿಗೆ ಜೊತೆಯಾಗ್ತಾರೆ. ಒಂದು ದಿನ ರಾವಣ ಸೀತೆಯನ್ನು ಅಪಹರಣ ಮಾಡ್ತಾನೆ. ಸೀತೆಯ ವಿಯೋಗದಿಂದ ದುಃಖಿತನಾದಂತಹ ಶ್ರೀರಾಮ ಆಕೆಯನ್ನು ಹುಡುಕುತ್ತಾ ಋಷ್ಯಮೂಕ ಪರ್ವತದ ಹತ್ತಿರ ಬರ್ತಾನೆ. ಅಲ್ಲಿನ ರಾಜ ಸುಗ್ರೀವನೊಂದಿಗೆ ಮಿತ್ರತ್ವ ಆಗ್ತದೆ. ಸುಗ್ರೀವ ಹನುಮಂತನೊಂದಿಗೆ ಇತರ ವಾನರರನ್ನು ಸೀತೆಯ ಹುಡುಕಾಟಕ್ಕೆ ನೇಮಿಸ್ತಾನೆ. ಎಲ್ಲ ವಾನರರು ಎಲ್ಲ ದಿಕ್ಕುಗಳಲ್ಲಿ ಸೀತೆಯ ಹುಡುಕಾಟವನ್ನು ಮಾಡ್ತಾರೆ.
ವನದಲ್ಲಿ ಸೀತೆಯನ್ನು ಹುಡುಕುತ್ತಿರುವಂತಹ ಸಂದರ್ಭದಲ್ಲಿ ವಾನರರಿಗೆ ಸಂಪಾತಿ ಸಿಗ್ತಾನೆ. ಸಂಪಾತಿ ವಾನರರಲ್ಲಿ ನೀವ್ಯಾರು, ಇಲ್ಲಿಗೆ ಯಾಕೆ ಬಂದಿದ್ದೀರಿ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ವಾನರರು ರಾವಣನಿಂದ ಸೀತೆಯ ಅಪಹರಣ ಹಾಗೂ ಜಟಾಯು ರಾವಣನೊಂದಿಗೆ ಹೋರಾಡಿ ಪ್ರಾಣತ್ಯಾಗ ಮಾಡಿದ್ದನ್ನು ಹೇಳ್ತಾರೆ. ಆಗ ಸಂಪಾತಿ ಹೇಳ್ತಾನೆ, ನನಗೆ ದಿವ್ಯ ದೃಷ್ಟಿ ಇದೆ, ನನಗೆ ಸಮುದ್ರವನ್ನು ದಾಟಿ ರಾಕ್ಷಸರ ಲಂಕಾನಗರದಲ್ಲಿ ಅಶೋಕ ವೃಕ್ಷದ ಕೆಳಗೆ ಕುಳಿತಂತಹ ಸೀತೆ ಕಾಣ್ತಾ ಇದ್ದಾಳೆ. ಹನುಮಂತ ರಾಮನ ಕೃಪೆಯಿಂದ ಸೀತೆಯನ್ನು ಅಲ್ಲಿಂದ ಕರೆತರಬಹುದು ಅಂತ. ಮುಂದೆ ಸಂಪಾತಿ ತನ್ನ ಮಾತನ್ನು ಮುಂದುವರಿಸ್ತಾ ಹೇಳ್ತಾನೆ ಹನುಮಂತನಿಗೆ, ನೀನು ಮಾರ್ಗಶೀರ್ಷ ಮಾಸದಲ್ಲಿ ಬರುವಂತಹ ಚತುರ್ಥಿಗೆ ಸಂಕಟನಾಶನ ಗಣೇಶನ ವ್ರತವನ್ನು ಮಾಡು. ಈ ವ್ರತದ ಪ್ರಭಾವದಿಂದ ನೀನು ಕ್ಷಣದಲ್ಲಿ ಸಮುದ್ರವನ್ನು ದಾಟಿ ಹಾಗೆ ಸಮುದ್ರವನ್ನು ಹಾರಿ ಸೀತೆಯನ್ನು ಹುಡುಕಿ ಕರೆತರಬಹುದು ಅಂತ. ಅದರಂತೆ ಹನುಮಂತ ಸಂಪಾತಿಯ ಮಾತಿನಂತೆ ಮಾರ್ಗಶೀರ್ಷ ಮಾಸದ ಸಂಕಷ್ಟಿ ವ್ರತವನ್ನು ಮಾಡ್ತಾನೆ. ಹಾಗೆಯೇ ಸಮುದ್ರವನ್ನು ದಾಟಿ ಮುಂದೆ ರಾಮರಾವಣರ ಯುದ್ಧ ಆಗ್ತದೆ. ಆಗಿ ಶ್ರೀರಾಮಚಂದ್ರ ಸೀತೆಯನ್ನು ಮರಳಿ ಪಡಿತಾನೆ. ಹಾಗೆಯೇ ಗಣೇಶ ತನ್ನ ತಾಯಿ ಪಾರ್ವತಿಗೆ ಮುಂದುವರಿಸ್ತಾ ಹೇಳುತ್ತಾನೆ, ಶ್ರೀಕೃಷ್ಣನೂ ಕೂಡ ಧರ್ಮರಾಜನಲ್ಲಿ ಹೇಳುತ್ತಾನೆ, ನೀನು ಕೂಡ ಮಾರ್ಗಶೀರ್ಷ ಮಾಸದ ಸಂಕಷ್ಟಿ ವ್ರತಾಚರಣೆಯನ್ನು ಮಾಡು, ಇದರಿಂದ ಶತ್ರುಗಳಿಂದ ನಿನ್ನ ರಾಜ್ಯವನ್ನು ನೀನು ಹಿಂಪಡೆಯಬಹುದು ಅಂತ. ಅದೇ ರೀತಿ ಧರ್ಮರಾಜ ವ್ರತಾಚರಣೆಯನ್ನು ಮಾಡಿ ಶತ್ರುಗಳನ್ನು ಸೋಲಿಸಿ ತನ್ನ ರಾಜ್ಯವನ್ನು ಮರಳಿ ಪಡಿತಾನೆ ಅಂತ. ಇದಾಗಿತ್ತು ಇವತ್ತಿನ ಸಂಕಷ್ಟಿಯ ಕಥೆ. ಈಗ ಮುಂದೆ ಗಣೇಶ ಯಾಕೆ ಮಂಗಳದಾಯಕ, ಹಾಗೆಯೇ ಗೋಸ್ವಾಮಿ ತುಳಸೀದಾಸರ ರಾಮಚರಿತ ಮಾನಸದಂತೆ ಗಣೇಶ ಆದಿಪೂಜಿತ ಯಾಕಾದ ಅನ್ನುವಂಥದ್ದನ್ನು ನೋಡುವ. ಸನಾತನ ಹಿಂದೂ ಧರ್ಮದಲ್ಲಿ ಯಾವುದೇ ಕೆಲಸದ ಪ್ರಾರಂಭಕ್ಕೆ ಮೊದಲು ಗಣೇಶನ ಹೆಸರನ್ನು ತೆಗೆದುಕೊಳ್ಳುವುದು, ಆತನನ್ನು ಪ್ರಾರ್ಥಿಸುವುದು ವಾಡಿಕೆ. ಆತನನ್ನು ವಿಧಿವತ್ ಪೂಜಿಸಿ ಕಾರ್ಯವನ್ನು ಪ್ರಾರಂಭ ಮಾಡುವುದು ಅಥವಾ ಅವನ ಹೆಸರನ್ನು ಸ್ಮರಿಸಿ ಕಾರ್ಯವನ್ನು ಪ್ರಾರಂಭಿಸುವುದರಿಂದ ಮಾಡುವಂತಹ ಕೆಲಸದಲ್ಲಿ ವಿಘ್ನಗಳು ಬಾರದೆ ಕೆಲಸವು ಸಫಲವಾಗ್ತದೆ ಎಂಬುದು ಇದಕ್ಕೆ ಕಾರಣ. ವ್ಯವಸಾಯವನ್ನು ಮಾಡುವಂತಹ ರೈತರು ಹಾಗೆಯೇ ಮಾತಾಪಿತೃಗಳು ಮಕ್ಕಳ ವಿದ್ಯಾರಂಭಕ್ಕೆ ಪ್ರಾರಂಭದಲ್ಲಿ ಗಣೇಶನ ಪೂಜೆಯನ್ನು ಅವಶ್ಯವಾಗಿ ಮಾಡ್ತಾರೆ. ಶ್ರೀ ಗಣೇಶಾಯ ನಮಃ ಎಂಬುದಾಗಿ ಪ್ರಥಮವಾಗಿ ಬರೆಯುವುದನ್ನು ನಾವು ಅನೇಕ ಕಡೆ ನೋಡಿದ್ದೇವೆ. ಹೀಗೆ ಇವೆಲ್ಲದಕ್ಕೆ ಸಂಬಂಧಿಸಿದಂತೆ ಶ್ರೀರಾಮಚರಿತ ಮಾನಸದಲ್ಲಿ ಸಂತ ತುಳಸೀದಾಸರು ಗಣೇಶನ ಈ ಪ್ರಥಮ ಪೂಜೆಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಹೇಳಿದ್ದಾರೆ. ಮಹಿಮಾ ಜಾಸು ಜಾನ ಗಣರಾವು ಪ್ರಥಮ ಪೂಜಿ ಅತ್ ನಾಮ ಪ್ರಭಾವು.
ಇದಕ್ಕೆ ಸಂಬಂಧಿಸಿದಂತೆ ಒಂದು ಕಥೆಯನ್ನು ನಾವೀಗ ನೋಡ್ತಾ ಹೋಗೋಣ. ದೇವತೆಗಳೆಲ್ಲ ಒಮ್ಮತದಿಂದ ನಿರ್ಧಾರ ಮಾಡಿ ಒಂದು ಪಂಥವನ್ನು ಮಾಡೋಣ, 3 ಸಲ ಈ ಪೃಥ್ವಿಯನ್ನು ಯಾರು ಮೊದಲು ಸುತ್ತು ಹಾಕಿ ಬರ್ತಾರೋ ಅವರೇ ಆದಿಪೂಜಿತರಾಗ್ತಾರೆ ಅಂತ ತೀರ್ಮಾನ ಮಾಡ್ತಾರೆ. ಆ ಪಂಥದಲ್ಲಿ ಎಲ್ಲ ದೇವತೆಗಳು ಸೇರಿಕೊಳ್ತಾರೆ. ಅದರಲ್ಲಿ ಗಣಪತಿ ದೇವರು ಸಹ ಸೇರಿಕೊಂಡರು. ಆದರೆ ಗಣಪತಿ ದೇವರಿಗೆ ತನ್ನ ಬಗ್ಗೆ ನಂಬಿಕೆ, ಅಭಿಮಾನ ಇರಲಿಲ್ಲ. ಅವರಿಗೆ ತನ್ನ ವಾಹನ ಮೂಷಿಕ, ಅದರ ಗತಿ ತುಂಬ ನಿಧಾನ, ಇಲಿಯ ಸಹಾಯದಿಂದ ಇಡೀ ಪೃಥ್ವಿ ಪರಿಕ್ರಮ ಹೇಗೆ ಆಗ್ತದೆ ಅನ್ನುವಂತಹ ವಿಷಯ ಅವರ ತಲೆಯಲ್ಲಿತ್ತು. ಆದರೆ ಗಣೇಶ ದೇವರು ರಾಮನಾಮದ ಪ್ರಭಾವ, ಮಹತ್ವವನ್ನು ಚೆನ್ನಾಗಿ ತಿಳಿದಿದ್ರು. ಅದರಿಂದ ಯಾವ ಸಿದ್ಧಿಯಾಗದೆ ಉಳಿದೀತು. ಅವರು ಆ ಕೂಡಲೇ ಪೃಥ್ವಿಯಲ್ಲಿ ರಾಮನಾಮವನ್ನು ಬರೀತಾರೆ. ರಾಮನಿಂದ ಇಡೀ ವಿಶ್ವವೇ ತುಂಬಿ ಹೋಗಿದೆ, ಇಡೀ ವಿಶ್ವ ರಾಮಮಯವಾಗಿದೆ. ಆದ್ದರಿಂದ ಅದೇ ರಾಮನಾಮವನ್ನು ಬರೆದುಕೊಂಡಿರುವಂತಹ ಪೃಥ್ವಿಯನ್ನು ಗಣೇಶ ದೇವರು ಪ್ರದಕ್ಷಿಣೆ ಮಾಡಿ ಕೊನೆಯಲ್ಲಿ ಅವರು ಇಡೀ ಭೂಮಂಡಲದ ಪ್ರದಕ್ಷಿಣೆ ಮಾಡಿದ ಹಾಗೆ ಆಯಿತು. ಅದನ್ನು ಸಂಪನ್ನವೂಗೊಳಿಸ್ತಾರೆ. ಹೀಗೆ ದೇವತೆಗಳ ಈ ಪಂದ್ಯಾಟದಲ್ಲಿ ಗಣಪತಿ ದೇವರು ಪ್ರಥಮವಾಗಿ ರಾರಾಜಿಸಿದರು. ಬುದ್ಧಿಶಕ್ತಿಗೆ ಯಾವ ಕೆಲಸ ಕಠಿಣ ಅಲ್ವೇ? ರಾಮನಾಮದ ಪ್ರಭಾವ ಹಾಗೆಯೇ ಅದರಲ್ಲಿ ಬುದ್ಧಿಯ ಸಮಾವೇಶ, ಇವೆರಡರಿಂದ ಶ್ರೀ ಗಣೇಶ ದೇವರು ಸರ್ವಪ್ರಥಮವಾಗಿ ಪೂಜ್ಯರು ಹಾಗೆಯೇ ವಂದ್ಯರೂ ಆದರು. ಗೋಸ್ವಾಮಿ ತುಳಸಿದಾಸರು ರಾಮನ ಮಹಿಮೆಯನ್ನು ಹೇಳುವಂತಹ ಸಂದರ್ಭದಲ್ಲಿ ಈ ಕಥೆಯನ್ನು ರಾಮಚರಿತ ಮಾನಸದಲ್ಲಿ ಹೇಳುತ್ತಾರೆ. ಇದೇ ಶ್ರೀ ಗಣೇಶನ ಮಹಿಮೆ. ಇದೇ ಕಾರಣಕ್ಕೆ ನಾವು ಎಲ್ಲ ಮಂಗಲ ಕಾರ್ಯಗಳ ಮೊದಲಿಗೆ ಶ್ರೀ ಗಣೇಶಾಯ ನಮಃ ಅಂತ ಬರಿತೇವೆ, ಅಥವಾ ಗಣೇಶನ ಹೆಸರನ್ನು ಹೇಳುತ್ತೇವೆ, ಅಥವಾ ಗಣೇಶನಿಗೆ ಪೂಜೆಯನ್ನು ಮಾಡ್ತೇವೆ. ಈಗ ಮತ್ತೊಂದು ಕಥೆಯನ್ನು ಕೇಳುವ. ಒಬ್ಬ ಗಣಪತಿಯ ಭಕ್ತ ಯಾವ ರೀತಿ ಭಗವಂತನ ಸ್ವರೂಪವನ್ನು ಬದಲಾಯಿಸಿದ ಅನ್ನುವಂಥದ್ದು ಈ ಕಥೆ. ಸುಮಾರು 17ನೇ ಶತಮಾನದ ಮಧ್ಯಕಾಲ ಮಹಾರಾಷ್ಟ್ರದಲ್ಲಿ ಗಣಪತಿ ಭಟ್ಟ ಎಂಬಂತಹ ಹೆಸರಿನ ಗಣಪತಿಯ ಒಬ್ಬ ಭಕ್ತರಿದ್ದರು. ಗಣಪತಿಯ ಪೂಜೆ, ಸ್ಮರಣೆ, ಚಿಂತನೆ, ಅವನ ಮಂಗಳದಾಯಕವಾದಂತಹ ಲೀಲೆಗಳು, ಅದರ ಗಾನ ಹಾಗೆಯೇ ಶ್ರವಣ, ಗಣೇಶನ ನಾಮ ಜಪ, ಇದರಲ್ಲೇ ಅವರು ಕಾಲ ಕಳೀತಾ ಇದ್ರು. ಏಕದಂತನೇ ಅವರ ಸರ್ವಸ್ವವಾಗಿದ್ದ. ಬೇರೆ ಯಾವ ದೇವರ ಅಸಮ್ಮಾನವನ್ನು ಅವರು ಮಾಡ್ತಿರ್ಲಿಲ್ಲ. ಆದರೆ ಗಣೇಶನ ಚರಣ ಕಮಲಗಳಲ್ಲಿ ತುಂಬ ನಿಷ್ಠೆ. ಅದು ಎಷ್ಟಿತ್ತು ಅಂತಂದರೆ ಅವರು ಗಜಮುಖನ ಹೊರತು ಬೇರೆ ಯಾವ ದೇವರಿಗೆ ಪ್ರಣಾಮವನ್ನು ಸಹ ಮಾಡ್ತಿರ್ಲಿಲ್ಲ. ಒಮ್ಮೆ ಗಣಪತಿ ಭಟ್ಟರು ತೀರ್ಥಯಾತ್ರೆಯ ಸಲುವಾಗಿ ಹೊರಡ್ತಾರೆ. ಅನೇಕ ತೀರ್ಥ ಸ್ನಾನ ಮಾಡಿ ಅಲ್ಲೆಲ್ಲಾದರೂ ಗಣೇಶನ ಮಂಗಲ ವಿಗ್ರಹ ಇದ್ದಲ್ಲಿ ಅದಕ್ಕೆ ಪೂಜಾರ್ಚನೆಯನ್ನು ಮಾಡಿ ಯಾತ್ರೆಯನ್ನು ಮುಂದುವರಿಸ್ತಾ ಇದ್ರು. ಹೀಗೆ ಮಾಡ್ತಾ ಅವರು ಜಗನ್ನಾಥ ಪುರಿಗೆ ಬರ್ತಾರೆ. ಗಣೇಶ ಭಕ್ತರಾದ ಗಣಪತಿ ಭಟ್ಟರಿಗೆ ಪುರಿಯಲ್ಲಿ ಗಣೇಶನ ಯಾವುದೇ ಮಂದಿರ ಅಥವಾ ಯಾವ ವಿಗ್ರಹವೂ ಕಾಣಲಿಲ್ಲ. ಇದರಿಂದ ಅವರಿಗೆ ತುಂಬ ನಿರಾಶೆ ಆಗ್ತದೆ. ಅವರು ಪುರಿಗೆ ಹೋದರೂ ಕೂಡ ಜಗನ್ನಾಥನ ದರ್ಶನವನ್ನು ಮಾಡದೆ ತಮ್ಮ ಯಾತ್ರೆಯನ್ನು ಮುಂದುವರಿಸ್ತಾರೆ. ಮಾರ್ಗ ಮಧ್ಯದಲ್ಲಿ ಮುಕ್ತೇಶ್ವರನ ಮಂದಿರ ಅವರಿಗೆ ಸಿಗ್ತದೆ. ಅಲ್ಲಿ ವಿಶ್ರಾಂತಿಯನ್ನು ಮಾಡ್ತಾ ತನ್ನ ಆರಾಧ್ಯ ದೈವ ಗಣಪತಿಯ ನಾಮಜಪವನ್ನು ಮಾಡ್ತಾ ಕೂತ್ಕೊಂಡ್ರು ಅವರಲ್ಲೇ. ಅದೇ ಸಮಯಕ್ಕೆ ಅಲ್ಲಿಗೆ ಅವರೆದುರಲ್ಲಿ ಒಬ್ಬ ತೇಜಸ್ವಿ ಬ್ರಾಹ್ಮಣ ಬಂದರು. ಅವರು ಗಣಪತಿ ಭಟ್ಟರಲ್ಲಿ, ಭಟ್ಟರೇ, ಜಗದೀಶ್ವರ ಜಗನ್ನಾಥ ಶುದ್ಧ ಭಕ್ತರ ಕಾಮನೆಗೆ ಅನುರೂಪವಾಗಿ ತಮ್ಮ ಸ್ವರೂಪವನ್ನು ಬದಲಿಸಿ ದರ್ಶನವನ್ನು ಕೊಡ್ತಾರೆ ಅನ್ನುವಂಥದ್ದು ನಿಮಗೆ ತಿಳಿದಿಲ್ಲವೇ? ನೀವು ಯಾಕೆ ಆ ದಯಾಮಯ ಪ್ರಭುವಿನ ಎದುರು ಪ್ರೀತಿಯಿಂದ ಉತ್ತಮ ಸ್ತೋತ್ರವನ್ನು ಪಠಿಸಲಿಲ್ಲ ಅಂತ ಹೇಳಿ ಆ ಬ್ರಾಹ್ಮಣ ಅಲ್ಲಿಂದ ಅದೃಶ್ಯರಾದರು. ಗಣಪತಿ ಭಟ್ಟರಿಗೆ ಆಶ್ಚರ್ಯ ಆಗ್ತದೆ ತುಂಬ. ಅವರು, ಈ ಬ್ರಾಹ್ಮಣ ದೇವತೆ ಯಾರಿರಬಹುದು? ನನ್ನ ಅಂತರ್ಮನಸ್ಸಿನ ಭಾವನೆ ಅವರಿಗೆ ಹೇಗೆ ಗೊತ್ತಾಯಿತು? ಕೂಡಲೇ ಅಂತರ್ಧಾನರಾದರಲ್ಲ, ಎಲ್ಲಿಗೆ ಹೋದರು? ಇದು ನಿಶ್ಚಯವಾಗಿ ನನ್ನ ಪ್ರಭು ಗಜಾನನ ಪ್ರೇರಣೆ ಇರಬೇಕು, ಅವರೇ ನನಗೆ ಮಾರ್ಗದರ್ಶನ ಮಾಡಿರಬೇಕು. ಈ ರೀತಿಯಾಗಿ ಯೋಚಿಸಿ ಗಣಪತಿಯ ಸ್ಮರಣೆಯನ್ನು ಮಾಡ್ತಾ ಮತ್ತೆ ಪುರಿಧಾಮಕ್ಕೆ ಬರ್ತಾರೆ. ಗಣಪತಿ ಭಟ್ಟರು ಜ್ಯೇಷ್ಠ ಪೂರ್ಣಿಮೆಯ ದಿನ ಜಗನ್ನಾಥನ ದರ್ಶನಕ್ಕಾಗಿ ಹೋಗ್ತಾರೆ. ದೈವಿಯೋಗದಿಂದ ಸ್ನಾನ ಪೂರ್ಣಿಮೆಯ ಉತ್ಸವದ ದಿನವಾದ್ದರಿಂದ ಶ್ರೀ ವಿಗ್ರಹ ಸ್ನಾನ ಮಂಟಪದಲ್ಲಿ ವಿರಾಜಮಾನವಾಗಿತ್ತು. ಅಂತಹ ಶುಭ ದಿನ ಭಕ್ತಾಗ್ರೇಸರ ಗಣಪತಿ ಭಟ್ಟರು ಭಕ್ತಿಪೂರ್ವಕವಾಗಿ ಶ್ರೀ ಗಣೇಶ ಸ್ತವರಾಜವನ್ನು ಪಠಿಸಲಿಕ್ಕೆ ಪ್ರಾರಂಭಿಸಿದ್ರು. ಶ್ರೀ ಭಟ್ಟರ ಶ್ರದ್ಧೆ ಮತ್ತು ವಿಶ್ವಾಸದ ಫಲ ಅಲ್ಲೊಂದು ಅದ್ಭುತ ಚಮತ್ಕಾರವಾಯಿತು. ಮಹಾಪ್ರಭು ಜಗನ್ನಾಥ ಈ ಭಕ್ತನ ಭಾವಕ್ಕೆ ಅನುಸಾರವಾಗಿ ಗಜವಕ್ತ್ರ ಗಜಾನನ ರೂಪದಲ್ಲಿ ಪ್ರಕಟವಾದರು. ಗಣಾನಾಂ ತ್ರಾಣಕರ್ತಾಚ ಗಣೇಶೋ ಗ್ರಾಹಕೋ ಗ್ರಹಿ, ಇದೊಂದು ಗೋಪಾಲ ಸಹಸ್ರನಾಮದ ಉಕ್ತಿ. ಶ್ರೀ ಜಗನ್ನಾಥನ ಅದ್ಭುತ ಅಲೌಕಿಕ ವಿಘ್ನೇಶ್ವರ ಗಜಮುಖ ರೂಪವನ್ನು ಕಂಡು ಸಂತರ ಭಕ್ತರ ಹೃದಯ ಆನಂದದಿಂದ ತುಂಬಿತು. ಜಯ ಜಯಕಾರ ಎಲ್ಲೆಲ್ಲೂ ಮೊಳಗಿತು. ಗಣಪತಿ ಭಟ್ಟರು ಭಗವಂತನ ಚರಣಕಮಲಗಳಲ್ಲಿ ಪದೇ ಪದೇ ದಂಡವತ್ ಪ್ರಣಾಮವನ್ನು ಮಾಡಿ ಭಗವಂತನ ಸ್ತೋತ್ರವನ್ನು ಮತ್ತೆ ಮತ್ತೆ ಪಠಿಸತೊಡಗಿದರು. ಆ ಭಕ್ತನ ಕಣ್ಣುಗಳಿಂದ ಅಶ್ರುವಿನ ಧಾರೆಯೇ ಹರಿಯಿತು. ಕೃತಾರ್ಥರಾದಂತಹ ಭಕ್ತ ಗಣಪತಿ ಭಟ್ಟರು ಅಲ್ಲಿಂದ ಬೇರೆಡೆಗೆ ಪ್ರಯಾಣವನ್ನು ಬೆಳೆಸಿದರು.
ಆ ತಿಥಿಯ ದಿನ ಭಗವಂತ ಜಗನ್ನಾಥ ಆ ಲೀಲೆಯ ಸ್ಮರಣಾರ್ಥ ಗಣೇಶ ದೇವರ ಸ್ವರೂಪವನ್ನು ಧಾರಣೆ ಮಾಡ್ತಾರೆ. ಇದು ಇಂದಿಗೂ ಪುರಿಯಲ್ಲಿ ನಡೆದುಕೊಂಡು ಬಂದಿರುವಂತಹ ಸಂಪ್ರದಾಯ. ಹಾಗೆಯೇ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ತಾರೆ ಆ ದಿನ. ಭಕ್ತಪ್ರಿಯ ಮಹಾಬಾಹೋ ಭಕ್ತತೋಷಣ ವಿಗ್ರಹ ಗಣೇಶ ರೂಪಧೃಗ್ವಿಷ್ಣೋ ಪ್ರಣಮಾಮಿ ಜಗತ್ಪತೆ. ಗಣಾಧ್ಯಕ್ಷ ಜಗನ್ನಾಥ ಸರ್ವಮಂಗಲಮೂರ್ತಯೇ ನಮೋ ವಿಘ್ನಹರ ಸಾಕ್ಷಾತ್ ಜಗನ್ನಾರಾಯಣೋ ಹರಿಃ. ಈ ರೀತಿಯ ಪರಮ ಗಣೇಶ ಭಕ್ತ ಗಣಪತಿ ಭಟ್ಟರ ಕರೆಗೆ ಭಗವಂತ ತನ್ನ ಸ್ವರೂಪವನ್ನೇ ಬದಲಿಸಿ ತೋರಿಸಿದ ಕಥೆಯನ್ನು ನಾವೆಲ್ಲ ಕೇಳಿದ್ವಲ್ಲ. ಈ ಪರಮ ಮಂಗಳ ಸಂಕಷ್ಟಿಯ ದಿನ ಗಣಪತಿ ವಿಘ್ನಹರ್ತ ನಮ್ಮೆಲ್ಲರ ವಿಘ್ನವನ್ನು ದೂರೀಕರಿಸಿ ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆದಷ್ಟು ಭಗವದ್ಭಕ್ತರಿಗೆ ಈ ವಿಡಿಯೋ ತಲುಪಲಿ ಅನ್ನುವಂಥದ್ದು ನನ್ನ ಆಶಯ. ಹಾಗೆಯೇ ಯಾರೆಲ್ಲ ನನ್ನ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು.